You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗು ಬುಧವಾರದ ವ್ಲಾಗ್ ನೋಡ್ರಿ. ಇದು ಭೀಮ್ನ ಅಮಾವಾಸ್ಯೆ ಇತ್ತಲ್ಲ, ಅವತ್ತು ಹಿಂದಿನ ದಿವಸದ ವ್ಲಾಗ್ ಇದು. ನಾನು ಇವತ್ತು ಪೋಸ್ಟ್ ಮಾಡಕತ್ತೀನಿ. ಬೆಳಗ್ಗೆ ಇವತ್ತು ನಾಷ್ಟಕ್ಕೆ ಮೆಂತ್ಯ ಪರೋಟ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಆ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ನಿ, ಒಂದು ಮೂರ್ನಾಲ್ಕು ದಿವಸ ಆಗಿತ್ತು. ಇವತ್ತು ಮಾಡ್ಬೇಕು ನಾಳೆ ಮಾಡ್ಬೇಕು ಅನ್ಕೊಂತ ಮಾಡೇ ಇರಲಿಲ್ಲ. ಬಿಡಿಸಿಟ್ಟಿದ್ನಿ, ಆದರೂ ಅದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಸೊಪ್ಪೆಲ್ಲ ಹಾಳಾಗಿಬಿಟ್ಟಿತ್ತು. ಅದನ್ನು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಇವಾಗ ಒಂದು ಸರಿ ಎಲ್ಲ ತೊಳೆದೆ ನೋಡ್ರಿ. ತೊಳೆದು ಇವಾಗ ಹೆಚ್ಕೊಳಕತ್ತೀನಿ. ಸಣ್ಣಗೆ ಹೆಚ್ಚಿ ಪರೋಟ ಮಾಡಿರ್ತೇನೆ ನಾನು. ಒಬ್ಬೊಬ್ಬರ ಫ್ರೈ ಮಾಡೇನು ಮಾಡ್ತಾರೋ, ಆದ್ರೆ ನಾನಂತೂ ಫ್ರೈ ಮಾಡಿ ಒಂದು ಸರಿನೂ ಟ್ರೈ ಮಾಡಿಲ್ಲ. ಇದೇ ರೀತಿನ ಕಟ್ ಮಾಡಿನ ಹಾಕಿರ್ತೀನಿ. ಅದಕ್ಕೆ ಸ್ವಲ್ಪ ಹಂಗೆ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿರ್ತೀನಿ. ಎಲ್ಲ ಸೊಪ್ಪನ್ನು ತಂದಾಗ ಈ ರೀತಿ ಬಿಡಿಸಿ ಡಬ್ಬಿ ಒಳಗೆ ಇಟ್ಕೊಂಬಿಟ್ಟಿರ್ತೀನಿ. ಆವಾಗ ಅದು ಬೇಗ ಹಾಳಾಗಂಗಿಲ್ಲ. ಇವಾಗ ನಾನು ತರಿಸಿ ಒಂದು ವಾರದ ಮ್ಯಾಲೆ ಆಗಿತ್ತು ನೋಡಿರಿ. ಸಂಡೇ ಒಂದು ಸರಿ ಇಲ್ಲಿ ಸಂತಿದ್ದಾಗ ತರಿಸಿದ್ನಿ. ಆದ್ರೆ ನಮ್ಮ ಮನೆಯವರು ಜಾಸ್ತಿ ತರಕಾರಿ ತೊಗೊಂಡು ಬಂದುಬಿಟ್ಟಿದ್ರು. ಒಂದಷ್ಟು ಇನ್ನು ತರಕಾರಿ ಹಂಗೆ ಇತ್ತು. ಹಾಗಾಗಿ ಒಂದು ವಾರ ಆಗಿತ್ತು. ನಾನು ನೆಕ್ಸ್ಟ್ ಸಂಡೇ ಬಂದ್ರೂ ಅಷ್ಟೇ ಸಂತಿ ಏನೂ ಮಾಡೇ ಇರಲಿಲ್ಲ. ಅದನ್ನು ನಾನು ಇವಾಗಿನ್ನೂ ಉಪಯೋಗ ಮಾಡತ್ತೀನಿ. ಇನ್ನೂ ಮೂರ್ನಾಲ್ಕು ದಿವಸ ಆಗ್ತದೆ ನೋಡಿರಿ ಅಷ್ಟು ತರಕಾರಿ ತೊಗೊಂಡು ಬಂದಿದ್ದರು. ಎಲ್ಲ ಪುದೀನ ಸೊಪ್ಪು, ಕೊತ್ತಂಬರಿ, ಆಮೇಲೆ ಮೆಂತ್ಯ ಎಲ್ಲನೂ ತೊಳೆದು ಕಟ್ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಇವಾಗ ಗೋಧಿ ಹಿಟ್ಟೆಲ್ಲ ಸಾಣಿಸ್ಕೊಳತ್ತೇನೆ ನೋಡಿರಿ. ಸಾಣಿಸೇನೆ ಇಟ್ಟಿರ್ತೀನಿ, ಆದರೂ ಸಾಣಿಸಿ ಮಾಡಿರೋನೋ ಏನೋ ಒಂಥರ ಸಮಾಧಾನ ಅಂತ ಅನಿಸ್ತತಿ. ಹಾಗಾಗಿ ಇವಾಗ ಮತ್ತೆ ಸಾಣಿಸ್ಕೊಳಕತ್ತೀನಿ. ಗೋಧಿ ಹಿಟ್ಟಷ್ಟೇ ಹಾಕಿರ್ತೇನೆ ನಾನು, ಬೇರೆ ಯಾವ ಹಿಟ್ಟು ಏನೂ ಮಿಕ್ಸ್ ಮಾಡೋದಿಲ್ಲ. ಇವಾಗ ಅದಕ್ಕೆ ಕಟ್ ಮಾಡಿಟ್ಟಿರುವಂಥ ಸೊಪ್ಪೆಲ್ಲ ಹಾಕ್ಕೊಳಕತ್ತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕತ್ತೇನೆ ನೋಡಿರಿ. ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕತ್ತೀನಿ. ಇಲ್ಲಂತಂದ್ರೆ ನೀವು ಸಣ್ಣಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋಬೋದು. ಆಮೇಲೆ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅಜ್ವಾನ ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಳಕತ್ತೀನಿ ನೋಡಿರಿ. ಆಮೇಲೆ ಬಿಳಿ ಎಳ್ಳು ಒಂದು ಅರ್ಧ ಚಮಚದಷ್ಟಷ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಬಿಳಿ ಎಳ್ಳು ಹಾಕ್ಕೊಂಡು ಇವಾಗ ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಸೇಮ್ ಅದೇ ರೀತಿನ ಕಲ್ಸ್ಕೋಬೇಕು. ಇದನ್ನು ಅಷ್ಟೇ ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ನಾವು ನೆನೆ ಇಟ್ಟಿವಿ ಅಂದ್ರೆ ಪರೋಟ ಚಲೋ ಆಕ್ಕಾವು ಸಾಫ್ಟಾಗ. ಹಾಗಾಗಿ ನೆನೆ ಇಡತ್ತೇನೆ ನೋಡಿರಿ. ಇವಾಗ ಒಂದು ಹತ್ತು ನಿಮಿಷ ಅದು ನೆನೆಲ್ಲ ಅಂತೇಳಿಬಿಟ್ಟು ಇವಾಗ ಬದ್ನಿಕಾಯಿ ಪಲ್ಯ ಮಾಡಿರಾತಂತೇಳಿ ಕಟ್ ಮಾಡ್ಕೊಳಕತ್ತೀನಿ. ಬದ್ನಿಕಾಯಿ ಪಲ್ಯ ಯಾಕೆ ಮಾಡತ್ತೀನಪ್ಪ ಅದ್ರ ಜೋಡಿ ಅಂದ್ರೆ ಕಾಂಬಿನೇಷನ್ ಆಗೋದಿಲ್ಲ. ಆದ್ರೂ ನಾನು ಬದ್ನಿಕಾಯಿ ಜಾಸ್ತಿ ಇದ್ದು ಇನ್ನು ಸುಮ್ಮ ವೇಸ್ಟ್ ಆಕ್ಕಾವ ಅಂತೇಳಿ ಬದ್ನಿಕಾಯಿ ಮಾಡತ್ತಿದ್ನಿ. ನಮ್ಮ ಮನೆಯವ್ರಂತೂ ಚಟ್ನಿ ಅದು ಮಾಡ್ರೆ ಅವ್ರು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಅದಕ್ಕಾಗಿ ಪಲ್ಯ ಮಾಡಿರಾತಂಥೇಳಿ ಬದ್ನಿಕಾಯಿ ಪಲ್ಯನ ಮಾಡಕತ್ತಿದ್ನಿ. ಹಂಗೆ ಸಾನ್ವಿಗೆ ಮ್ಯಾಗಿ ಮಾಡ್ಕೊಡತ್ತೀನಿ ನೋಡಿರಿ. ಅಕ್ಕಿ ಅಂತೂ ಭಾಳ ದಿವ್ಸದಿಂದ ಕೇಳತ್ತೀಳಿ ನನಗೆ, ಅಮ್ಮ ಮ್ಯಾಗಿ ಮಾಡಿಕೊಡು ಮಾಡಿಕೊಡು ಅಂತೇಳಿ. ನಾನು ಮಾಡೇ ಕೊಟ್ಟಿರಲಿಲ್ಲ. ಸುಮ್ಮ ಇನ್ನೊಂದು ನಾಲ್ಕು ಪ್ಯಾಕೆಟ್ ಇದ್ದು ಡಿ ಮಾರ್ಟಿಂದ ತೊಗೊಂಡು ಬಂದು ಒಂದು ಸರಿ ಏನೋ ಮಾಡಿಕೊಟ್ಟಿನಷ್ಟೆ. ನಾನು ಆ ಪ್ಯಾಕೆಟೆಲ್ಲ ತಂದು ಒಂದು ತಿಂಗಳ ಮ್ಯಾಲೆ ಆಯಿತು. ನಮ್ಮ ಅದು ಬಂದಾಗ ತೊಗೊಂಡು ಬಂದಿದ್ದೀವಿ, ಒಂದು ತಿಂಗಳ ಮ್ಯಾಲಾಯಿತು. ಇನ್ನು ಸುಮ್ಮ ಮನ್ಯಾಗ ಇಟ್ಕೊಂಡು ಏನು ಮಾಡೋದು, ಪಾಪ ಕೇಳ್ತಾಳಲ್ಲ ಅಂಥೇಳಿ ಇವತ್ತು ಆಕಿಗೆ ಮಾಡತ್ತೀನಿ ನೋಡ್ರಿ. ಆಕಿ ಮೆಂತ್ಯ ಪರೋಟ ಬೇಡ ಅಂದ್ಲು, ಹಾಗಾಗಿ ಮ್ಯಾಗಿ ಮಾಡಿಕೊಡತ್ತೀನಿ. ಇದು ಬರೀ ಮನ್ಯಾಗ ತಿನ್ನೋಕಷ್ಟ, ಸ್ಕೂಲಿಗೆ ಅದು ಕಳ್ಸಂಗಿಲ್ಲ. ಸ್ಕೂಲಿಗೆ ಹಾಕಿ ಕಳ್ಸಿರ್ ಬೈತಾರೋ, ಹಾಗಾಗಿ ಅಕ್ಕಿ ಏನೋ ತೊಗೊಂಡು ಹೋಗೋದಿಲ್ಲ ಅಂತಾಳೆ. ಸ್ಕೂಲಿಗೆ ಅದು ಬೇಡಮ್ಮ, ಮನ್ಯಾಗಷ್ಟ ತಿಂತಾನಂದ್ಲು. ಹಾಗಾಗಿ ಮನ್ಯಾಗಷ್ಟ ತಿನ್ನೋಕೆ ಮಾಡೇನಿ ನೋಡ್ರಿ. ಒಂದು ಸ್ವಲ್ಪ ಮಾಡೇನಿ, ನನಗೊಂದು ಸ್ವಲ್ಪ, ಆಕಿಗೊಂದು ಸ್ವಲ್ಪ. ನನಗೂ ಮ್ಯಾಗಿ ಇಷ್ಟ ಆಗ್ತತಿ, ಹಾಗಾಗಿ ಎರಡು ಪ್ಯಾಕೆಟ್ ಮಾಡಿದ್ನಿ. ನಮ್ಮ ಮನೆಯವ್ರಂತೂ ತಿನ್ನೋದಿಲ್ಲ, ನನಗೆ ಆಕಿಗೆ ಇಬ್ಬರಿಗೆ. ಇವಾಗ ಸಾನ್ವಿಗೇನು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿದ್ನಿ. ಇವಾಗ ನಾಷ್ಟ ಹಾಕಿ ಕೊಡತ್ತೇನೆ ನೋಡ್ರಿ. ಈ ರೀತಿ ಮ್ಯಾಗಿ ಅದು ಮಾಡಿರ ಆಕಿ ನಾನು ತಿನ್ಕೋತಾನಂತಾಳು, ಹಾಗಾಗಿ ಆಕಿಗೆ ನಾ ಹಾಕಿಕೊಟ್ಟಿದ್ನಿ ಬೇಗ ಬೇಗ ತಿನ್ನಂತೇಳಿ. ಬೇರೆ ಏನಾದರೂ ನಾಷ್ಟ ಮಾಡಿರಷ್ಟ ನಾನು ಆಕಿಗೆ ತಿನ್ನಿಸ್ತೇನೆ. ಮ್ಯಾಗಿ ಮಾಡ್ರೆ ಆಕೆ ತಿನ್ಕೋತಾಳೆ. ಹಂಗೆ ಬಾಕ್ಸಿಗೆ ಪಾಪ್ಕಾರ್ನ್ ಹಾಕಿದ್ದೇನೆ. ನಾನು ಆಕಿಗೆ ಮ್ಯಾಗಿನ ಹಾಕ್ಬೇಕಂತ ಅನ್ಕೊಂಡು, ಅಂದ್ರೆ ಡೈಲಿ ಅದು ಕಳ್ಸಿರ ಬೈತಾರೋ, ರೇರಾಗಿ ಕಳಿಸ್ತೇವಲ್ಲ ಏನು ಅನ್ನೋದಿಲ್ಲ ಅಂಥೇಳಿ ನಾನು ಬಾಕ್ಸಿಗೇನು ಹಾಕ್ಲಿ ಅನ್ನಿ. ಆದ್ರೆ ಆಕಿ ಸಾನ್ವಿ ಬ್ಯಾಡಮ್ಮ, ಮೊನ್ನೆ ನನ್ನ ಫ್ರೆಂಡ್ ಒಬ್ಬಾಕಿ ತೊಗೊಂಡು ಬಂದಿದ್ಲು, ಮ್ಯಾಮ ಸ್ಕೂಲಿಗೆ ತೊಗೊಂಡು ಬರಬಾರ್ದು ಮ್ಯಾಗಿ ಎಲ್ಲ ಅಂತ ಹೇಳಿದಾರು ಅಂತಂದ್ಲು. ಅದಕ್ಕಾಗಿ ನಾವು ಒಯ್ಯೋದಿಲ್ಲ ಅನ್ನಕತ್ಲು. ಸರಿ ಬಿಡಮ್ಮ ಅಂಥೇಳಿ ನಾನು ಆಕೆಗೆ ಹಾಕಿ ಕೊಡಲಿಲ್ಲ ಬಾಕ್ಸಿಗೆ. ಮತ್ತು ಸ್ವಲ್ಪ ಪಾಪ್ಕಾರ್ನ್ ಮಾಡೀನಿ, ಅವ್ನು ತೊಗೊಂಡು ಹೋಗ್ತಾಳೆ ಅಂತೇಳಿ ಒಂದು ಪ್ಯಾಕೆಟ್ ಪಾಪ್ಕಾರ್ನ್ ಮಾಡಿ ಬಾಕ್ಸಿಗೆ ಹಾಕಿ ಆಕಿನ ಬಿಟ್ಟು ಬನ್ನಿ. ಹೋಗಿ ಬಿಟ್ಟು ಬಂದು ಇವಾಗ ಪರೋಟ ಮಾಡತ್ತೇನೆ ನೋಡಿರಿ. ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಅವರು ಲೇಟ್ ಆಗೈತಿ ಬೇಗ ಕೊಡು ಅಂತ ಅನ್ನತ್ತಿದ್ರು, ಹಾಗಾಗಿ ಬೇಗ ಬೇಗ ಅವ್ರಿಗೆ ಪರೋಟ ಮಾಡಾಕತ್ತೀನಿ. ಇವಾಗ ಎಷ್ಟು ಬೇಕಲ್ಲ ಅಷ್ಟನ್ನು ಮಾಡ್ಕೊತೇನೆ ನಾನು, ಜಾಸ್ತಿ ಏನು ಮಾಡ್ಕೊಳಕತ್ತಿಲ್ಲ. ಇವಾಗ ಚಪಾತಿ ಆದ್ರೆ ನಾವು ಎದ್ರ ಎರಡು ಪದರ ಮಾಡ್ತೀವಿ, ಆದ್ರೆ ಇದನ್ನು ಸಿಂಗಲ್ ನೋಡಿರಿ. ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಿಡಿದು ಸಿಂಗಲ್ಲನ ನಾವು ಇದನ್ನು ಚಪಾತಿ ಲಟ್ಟಿಸ್ಕೋಬೇಕು. ಪದ್ರ ಪದ್ರಾಗಿ ಲಟ್ಟಿಸ್ಕೊಂಡ್ರೆ ಇನ್ನೂ ದಪ್ಪ ಆಗಿಬಿಡ್ತತಿ, ಮತ್ತು ಸೊಪ್ಪೆಲ್ಲ ಹಾಕಿರ್ತವಲ್ಲ ಹಾಗಾಗಿ ಉಬ್ಬುದಿಲ್ಲ ಇದು. ಇವಾಗ ಪರೋಟ ರೆಡಿ ಅದು ನೋಡ್ರಿ. ಅದ್ರ ಜೋಡಿ ಬದ್ನಿಕಾಯಿ ಪಲ್ಯ ಮತ್ತು ಮೊಸರು ಎಷ್ಟು ಹಾಕಿ ನಮ್ಮ ಮನೆಯವ್ರಿಗೆ ನಾಷ್ಟ ಕೊಟ್ನಿ.
ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವಾಗ ನಾಷ್ಟ ಮಾಡಕತ್ತೇನೆ ನೋಡ್ರಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು, ಟೈಮ ಹತ್ತುವರೆ ಆಯಿತು. ಇವಾಗ ನಾಷ್ಟ ಆಗಕತ್ತೈತಿ. ಇನ್ನು ಮಧ್ಯಾಹ್ನಕ್ಕೆ ನುಗ್ಗಿಕಾಯಿ ಸಾರು ಮತ್ತು ಅನ್ನ ಮಾಡ್ಬೇಕಷ್ಟ. ಇವಾಗಿನ ಪಲ್ಯ ಮತ್ತು ಸ್ವಲ್ಪ ಪರೋಟ ಹಿಟ್ಟನು ಐತಿ. ಮಧ್ಯಾಹ್ನಕ್ಕೆ ಏನು ರೊಟ್ಟಿ ಚಪಾತಿ ಮಾಡೋಕೆ ಹೋಗಲ್ಲ, ಅದನ್ನು ತಿಂದು ಖಾಲಿ ಮಾಡ್ತೀವಿ. ಇನ್ನು ಪಾತ್ರೆ ಅದಾವು, ಪಾತ್ರೆ ತೊಳಿಬೇಕು. ಮತ್ತು ಇನ್ನು ದೇವ್ರ ಮನೆ ಅಷ್ಟ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ನಾಳೆ ಗುರುವಾರ ಎಲ್ಲ ರಾಯರ ಪೂಜೆ ಮತ್ತು ಭೀಮ್ನ ಅಮಾವಾಸ್ಯೆ ಕೂಡ ಐತೆ ನಾಳೆ. ಅಮಾವಾಸ್ಯೆ ರಾಯರ ಪೂಜೆ ಎಲ್ಲ ನಾಳೆ ಇರೋದ್ರಿಂದ ಇವತ್ತನೇ ಎಲ್ಲ ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾಳೆ ಸ್ವಲ್ಪ ಕೆಲಸ ಕಡಿಮೆ ಆಗ್ತತಿ. ಹಾಗಾಗಿ ಇವತ್ತನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಮತ್ತು ರಾಯರ ಪೂಜೆ ನಾಳೆ ಲಾಸ್ಟ್ ನೋಡ್ರಿ, ನಂದು ಒಂಬತ್ತನೇ ವಾರದ್ದು ಕರೆಕ್ಟಾಗಿ ಅಮಾವಾಸ್ಯೆ ದಿವಸ ಮತ್ತು ಭೀಮ್ನ ಅಮಾವಾಸ್ಯೆ ದಿವಸ ಬಂದತಿ. ಭೀಮ್ನ ಅಮಾವಾಸ್ಯೆ ಆಗಿರೋದ್ರಿಂದ ನಾಳೆ ನಮ್ಮ ಮನೆಯವ್ರದ್ದು ಪಾದ ಪೂಜೆನೂ ಮಾಡ್ಬೇಕು. ನಾನು ಸುಮಾರು ವರ್ಷದಿಂದ ಮಾಡ್ಕೊತ ಬಂದೀನಿ, ನಾಳೆನೂ ಅಷ್ಟೇ ಮಾಡ್ತೇನೆ. ಹಾಗಾಗಿ ಇವತ್ತನ ಸ್ವಲ್ಪ ಏನೇನು ಕೆಲಸ ಅದಾವಲ್ಲ ಅವನ್ನೆಲ್ಲನೂ ನೋಡಿಕೊಂಡು ಇವತ್ತನ ಮಾಡಿ ಇಟ್ಕೋತೀನಿ. ನಾಳೆ ಸ್ವಲ್ಪ ನನಗೆ ಈಸಿ ಆಗ್ತೈತಿ ಮಾಡೋಕೆ. ಹಾಗಾಗಿ ಬರ್ರಿ ಇವಾಗ ನಾಷ್ಟ ಮಾಡಿ ಮತ್ತು ನಾನು ಕೆಲಸನ ಶುರು ಮಾಡ್ತೇನಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವಾಗ ಟೈಮ ಹನ್ನೆರಡು ಐವತ್ತಾಗಕ್ಕೆ ಬಂದೈತೆ ನೋಡ್ರಿ. ಇನ್ನು ಸಾನ್ವಿನ ಕರ್ಕೊಂಡು ಬರಬೇಕು. ಒಂದೆರಡು ಪಾತ್ರೆ ಇದ್ದು ಅವನು ಪಾತ್ರೆ ಎಲ್ಲ ತೊಳೆದು ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಹಂಗೆ ಇಲ್ಲ ನೋಡ್ರಿ, ರೈಸು ಮಾಡೀನಿ ಮತ್ತು ಸಾಂಬಾರಿಗೆ ಬೇಯಿಸಿಟ್ಟೀನಿ. ಇನ್ನು ಒಗ್ಗರಣೆ ಹಾಕಬೇಕು. ಮಳೆ ಒಂದು ಬರುವಂಗೆ ಆಗೈತಿ ಇವತ್ತು ನೋಡ್ರಿ. ಎಲ್ಲ ಇದಿಷ್ಟು ರೆಡಿ ಮಾಡೀನಿ. ಇನ್ನು ಸಾನ್ವಿನ ಕರ್ಕೊಂಡು ಬಂದಮೇಲೆ ಒಗ್ಗರಣೆ ಕೊಟ್ರಾತಂತೇಳಿ ಇಟ್ಟೇನಿ. ಹಂಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕಲ್ಲ ಡೆಕೋರೇಟ್ದ ಐಟಮ್ಸು ಅವೆಲ್ಲ ಸ್ವಲ್ಪ ಮ್ಯಾಲಿದ್ದು ಅವನ್ನೆಲ್ಲ ತೆಗೆದ ಕೆಳಗೆ ಇಟ್ಕೊಂಡಿದ್ದೀನಿ. ನೋಡಿ ಮತ್ತೆ ಯಾವುದಾದ್ರೂ ಹೊಸದು ಬೇಕಂದ್ರೆ ತಂದ್ರಾತಂತೇಳಿ ನೋಡ್ರಿ ಇಲ್ಲಿ ಬಾಕ್ಸು ಇದನ್ನು ತೆಗ್ದಿಟ್ಕೊಂಡೇನಿ. ಇವಾಗ ನೋಡಬೇಕು ಅದ್ರೊಳಗೆ ಏನೇನು ಅದಾವು, ಏನೇನು ಹಾಳಾಗಿದಾವು. ಲಾಸ್ಟ್ ಇಯರ್ ಪೂಜೆ ಮಾಡಿ ನಾನು ಎತ್ತಿಟ್ಟಿದ್ದು ಹೊಳ್ಳೆ ತೆಗ್ದೇನೇ ಇಲ್ಲ. ಇವತ್ತು ನಮ್ಮ ಮನೆಯವ್ರು ತೆಗೆದುಕೊಟ್ಟು ಹೋಗಿದ್ದಾರೆ ಬೆಳಗ್ಗೆ. ಇವಾಗೆಲ್ಲ ನೋಡಿಕೊಂಡು ಅಂಗಡಿಗೆ ಹೋದಾಗ ಏನಾದರೂ ಡೆಕೋರೇಟ್ ಮಾಡುವಂಥ ಐಟಮ್ಸ್ ಚಲೋ ಏನಾದರೂ ಸಿಕ್ಕರೆ ತೊಗೊಂಡು ಬರಬೇಕು. ಅದಕ್ಕಾಗಿ ಮುಂಚಿತವಾಗಿ ಎಲ್ಲನೂ ತೆಗ್ದು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೂ ನೆನಪಾಗ್ತತಿ. ಇಲ್ಲಾಂದ್ರೆ ಪೂಜೆ ಟೈಮ್ದಾಗ ಅವಾಗ ನೆನಪು ಬರಂಗಿಲ್ಲ ಏನು. ಮುಂಚಿತವಾಗಿ ತಂದಿಟ್ಕೊಂಡ್ರೆ ನಮ್ಮದು ಆರಾಮಾಗಿ ಹಬ್ಬನ ಮಾಡ್ಬೋದು, ಅರ್ಜೆಂಟ್ ಅರ್ಜೆಂಟ್ ಆಗಂಗಿಲ್ಲ. ಹಾಗಾಗಿ ಇವಾಗನ ತೆಗ್ಸಿಟ್ಕೊಂಡೇನಿ. ಇನ್ನು ಒಂದು ಎರಡು ಮೂರು ದಿವ್ಸ ಬಿಟ್ಟು ನಾನು ಮನೆ ಕ್ಲೀನಿಂಗ್ನ ಶುರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿರ್ತೀನಿ. ಇನ್ನು ಮತ್ತೆ ಈ ವರ್ಷವೂ ಅಷ್ಟೇ ಕ್ಲೀನ್ ಮಾಡೋಕೆ ತೆಗಿಬೇಕು. ಮಂಡೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇನ್ನು ಇನ್ನೊಂದು ಎಂಟನೇ ತಾರೀಕು ಐತಿ. ಎಂಟನೇ ತಾರೀಕು ಅಂದ್ರೆ ಇವತ್ತು ಡೇಟ್ ಬಂದು ಟ್ವೆಂಟಿ ತರ್ಡ್, ಇನ್ನೊಂದು ಹದಿನೈದು ದಿವಸ ಐತೆ ನೋಡ್ರಿ ಹಬ್ಬ. ಇನ್ನು ನಾಳೆ ನಾಡ್ದು ಶುಕ್ರವಾರಕ್ಕೆ ಇನ್ನು ಹದಿನೈದು ದಿವ್ಸದ್ಲೇನ ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ನನಗೂ ಸ್ವಲ್ಪ ಟೈಮ್ ಹಿಡಿತೈತಲ್ಲ ಎಲ್ಲ ಹಾಸಿಗೆ ಒಗೆಯೋದು, ಆಮೇಲೆ ಫುಲ್ಲು ಮನೆ ಎಲ್ಲ ಕ್ಲೀನ್ ಮಾಡೋದು, ಮತ್ತು ಏನು ಡಬ್ಬಿಗಳದು ಎಲ್ಲ ಅದಾವಲ್ಲ ಅವನ್ನೆಲ್ಲನೂ ತೊಳೆದಿರ್ತಾನೆ ನಾನು. ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಲಾಸ್ಟ್ ಇಯರ ನಮ್ಮ ತಂಗಿ ಬಂದಿದ್ಲು, ಹಾಗಾಗಿ ನನಗೆ ಕೆಲಸ ಜಾಸ್ತಿ ಅನಿಸಿರಲಿಲ್ಲ. ನನಗಿಂತ ಕೆಲಸ ಆಕಿನ ಜಾಸ್ತಿ ಮಾಡಿದ್ಲು ಅವಾಗ, ಅಷ್ಟೊಂದೇನು ನನಗೆ ಕೆಲಸ ಜಾಸ್ತಿ ಅನಿಸಿರಲಿಲ್ಲ. ಆದರೆ ಈ ವರ್ಷ ಎಲ್ಲನೂ ನಾವು ಒಬ್ಬಾಕಿನ ಮಾಡ್ಕೋಬೇಕು. ಹಾಗಾಗಿ ಮಂಡೆಯಿಂದನ ತೆಗೆದು ಬಿಡ್ತೀನಿ. ಒಂದು ವಾರ ಪೂರ್ತಿ ಮನೆ ಕ್ಲೀನ್ ಆತಂದ್ರೆ ಇನ್ನೂ ಒಂದು ವಾರದೊಳಗೆ ನಾನು ಪೂಜೆಗೆ ಏನೇನು ರೆಡಿ ಮಾಡ್ಕೋಬೇಕಲ್ಲ ಅದನ್ನೆಲ್ಲನೂ ರೆಡಿ ಮಾಡ್ಕೋಬೋದು. ಹಾಗಾಗಿ ಇವಾಗಿಂದನೇ ನಂದು ಪ್ರಿಪ್ರೇಷನ್ನ ನಾನು ಚಾಲೂ ಮಾಡ್ಕೊಂಡಿದ್ದೀನಿ. ಬರೀ ಬಾಕ್ಸಲ್ಲಿ ಏನೇನದಾವ ಐಟಮ್ಸ್ ಅಂತೇಳಿ ಹಂಗೆ ತೆಗೆದು ನೋಡ್ತೀನಿ. ಯಾವುದಿಲ್ಲಲ್ಲ ಅವನ್ನ ಸಂಜೆ ಮುಂದೆ ಮಳೆ ಇಲ್ಲದೆ ಇದ್ದಾಗ ಅಂಗಡಿಗೆ ಹೋಗಿ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಬರ್ತೀನಂತ. ಬರೀ ಇವಾಗ ಏನೇನು ಅದಾವ ಬಾಕ್ಸ್ ಒಳಗೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಹತ್ತು ನಿಮಿಷ ಐತಿ. ಹತ್ತು ನಿಮಿಷ ಆದಮೇಲೆ ಮತ್ತೆ ಸಾನ್ವಿನೂ ಕರ್ಕೊಂಡು ಬರಕ್ಕೆ ಹೋಗಬೇಕು. ಆಕಿದ್ದಾಗ ಇವನ್ನೆಲ್ಲ ತೆಗೆದ್ನಂದ್ರೆ ಆಕಿ ಬಿಡಂಗೇನೇ ಇಲ್ಲ. ಅದಕ್ಕಾಗಿ ಆಕಿ ಇಲ್ದಾಗನ ನಾನು ತೆಗೆದೆಲ್ಲ ವೀಡಿಯೋ ಮಾಡ್ಕೋಬೇಕು. ಇದು ನೋಡ್ರಿ ಬ್ಯಾಕ್ ಡ್ರಾಪ. ಇದನ್ನು ನಾನಂತೂ ತರಿಸಿ ಎರಡು ವರ್ಷ ಆಯಿತು.
ಇದನ್ನು ಮೀಶೋ ಒಳಗೆ ತರಿಸಿದ್ದೀನಿ, ಅವಾಗೂ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದು ಮೇನ ಬೇಕಾಗ್ತತಿ, ಬೇಕಂದವರು ನೀವು ಮೀಶೋದಲ್ಲಿ ತರಿಸ್ಬೋದು. ಈ ಸರಿ ಅಂತೂ ಅವಾಗಿನಕ್ಕಿಂತ ಇವಾಗ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಬಿಟ್ಟಾರು. ಬೇಕನ್ನೋರು ಈ ಥರ ಬ್ಯಾಕ್ ಡ್ರಾಪ್ನ ತರಿಸ್ಕೋರಿ. ಇದಂತೂ ಒಂದು ಸರಿ ತರಿಸ್ಕೊಂಡಿವಿ ಅಂದ್ರೆ ನೋಡ್ರಿ ಒಟ್ಟ ಹಾಳಾಗಂಗಿಲ್ಲ, ನಾವು ಹೆಂಗೆ ಯೂಸ್ ಮಾಡ್ತೀವಲ್ಲ ಹಂಗೆ. ಆಮೇಲೆ ಇದು ತಟ್ಟೆ ಹಣ್ಣು ಹಾಕಿಡಾಕದು, ನಾಳೆ ರಾಯರ ಪೂಜೆ ಐತಲ್ಲ ಅದಕ್ಕಾಗಿ ಬೇಕು. ಕ್ರೌನು ಇದು ಚಲೋ ಐತೆ ನೋಡ್ರಿ. ಇದನ್ನು ತೊಗೊಂಡು ಭಾಳ ವರ್ಷ ಆಯ್ತು, ನಾನು ಎಲ್ಲನೂ ನೀಟಾಗಿ ಹಿಂಗೆ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀನಿ. ಇವೆಲ್ಲ ಹೋದ ವರ್ಷ ತೊಗೊಂಡು ಬಂದೆ ನೋಡ್ರಿ ಇವನ್ನ. ಈ ಸರಿನೂ ನೋಡಬೇಕು ಬ್ಯಾಕ್ ಡ್ರಾಪ್ ಯಾವ ಥರ ಮಾಡಬೇಕು ಅಂತೇಳಿ. ಇನ್ನೂ ಏನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ನಾ. ಇವೆಲ್ಲ ನೋಡ್ರಿ ಅವಾಗಿನ್ನೂ ಒಂದು ಗ್ರೀನ್ ಕಲರ ಅಲ್ಲಿ ಒಳಗೈತಿ. ಆಮೇಲೆ ಇವೆಲ್ಲ ನೋಡ್ರಿ, ಇವೆಲ್ಲ ಅವಾಗೇ ತೊಗೊಂಬಂದಿದ್ದು ನಾ ಹೋದ ವರ್ಷ. ಇವೆಲ್ಲ ಯಾವ್ಯಾವ ಅದಾವ ಅಂಥೇಳಿ ಇವಾಗ ನೋಡ್ಕೊಂಡಿವಿ ಅಂದ್ರೆ ಅಂಗಡಿಗೆ ಹೋದಾಗ ಇಲ್ಲದೆ ಇರೋದನ್ನು ತರಕ್ಕೆ ಚಲೋ ಆಕತಿ. ನಾವು ಮತ್ತೆ ಮನ್ಯಾಗ ಇದ್ದಿದ್ದವನ್ನ ಮತ್ತೆ ತೊಗೊಂಡು ಬಂದೀವಿ ಅಂದ್ರೆ ವೇಸ್ಟ್ ಆಕಾವು. ಹಾಗಾಗಿ ನೋಡಿ ಇಟ್ಕೊಳಕತ್ತೀನಿ. ಇವು ಎರಡು ನೋಡ್ರಿ, ಇವನ್ನ ಎರಡು ನೂರು ರೂಪಾಯಿಗೆ ಎರಡು ತಂದೀನಿ ನಾನು, ನೂರು ರೂಪಾಯಿಗೆ ಒಂದು ತೊಗೊಂಡು ಬಂದಿದ್ನಿ. ಆದ್ರೆ ಮೀಶೋದಾಗೆಲ್ಲ ಕಡಿಮೆ ಇದಾವೆ ನೋಡ್ರಿ ಇವು. ಇವು ಅಷ್ಟು ಇವು ಡೆಕೋರೇಟ್ ಮಾಡೋಕ್ಕನ ಯೂಸ್ ಮಾಡ್ತೀನಿ. ಈ ಥರ ಅದಾವು, ಚಂದ ಅದಾವ ಇವು. ಫೋಟೋಗೆ ಹಾಕೋಕ್ಕದು ಚಂದ ಅನ್ನಿಸ್ತಾವು. ಆದ್ರೆ ಇನ್ನೊಂದು ನೋಡ್ಬೇಕೀಗ, ಹೊರಗಡೆ ಹೋಗ್ತಾನಲ್ಲ ಅವಾಗ ಇನ್ನೊಂದು ತೊಗೊಂಡು ಬರ್ತೀನಿ. ಎರಡು ಅದಾವು ನೋಡ್ರಿ. ಆಮೇಲೆ ಇದು ಲೈಟ್ ಸರ ಜೋಡ್ಸೋದು, ಲೈಟ್ ಸರ ಒಂದು ಹಾಳಾಗೈತಿ, ಅದನ್ನು ತೊಗೊಂಡು ಬರ್ಬೇಕು ನಾನು. ಈ ಗ್ಲಾಸು ಇಂಥವೆಲ್ಲ ಉಳ್ದಿದ್ದೆಲ್ಲ ನೋಡ್ರಿ ಇದ್ರೊಳಗೆ ಹಾಕಿಟ್ಬಿಟ್ಟೆ ನಾನು. ಏನದು ಗಿಡ ಹಾಕಿರ್ತೇನೆ ನಾನು ಕಪ್ ಒಳಗೆ. ಇವು ದೊಡ್ಡದಾವು, ಸಣ್ಣ ಸಣ್ಣ ಕಪ್ ಒಳಗೆ ಹಾಕಿರ್ತಾನೆ. ನಮ್ಮ ಮನೆಯವ್ರಿಗೆ ಇವತ್ತು ಮಣ್ಣು ಥರ ಕೇಳೇನಿ, ಅವ್ರೇನಾರ ಮಣ್ಣು ತೊಗೊಂಡು ಬಂದು ಕೊಟ್ರಂದ್ರೆ ಸಸಿ ಹಾಕೋದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಲಾಸ್ಟ್ ಇಯರ್ ನಂಗೆ ಹುಷಾರಿರಲಿಲ್ಲ ಅಂತೇಳಿ ನಾನು ಆ ಥರ ಏನೂ ಗಿಡ ಹಾಕೋದೆಲ್ಲ ಏನು ಮಾಡಿರಲಿಲ್ಲ. ಅದಕ್ಕೂ ಬಿಫೋರ್ ಲಾಸ್ಟ್ ಇಯರ್ ಮಾಡಿದ್ನಿ. ಈ ವರ್ಷವೂ ತೋರಿಸ್ತೇನಂತ ನಾನು ಯಾವ ಥರ ಸಸಿ ಹಾಕ್ತೀನಿ, ಯಾವ ಯಾವ ರೀತಿ ಡೆಕೋರೇಟ್ ಮಾಡ್ತೀನಿ ಅನ್ನೋದು ಈ ಸರಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದ್ರೊಳಗೆ ದೀಪ ಇದ್ದು ಇಲ್ಲ ಬೇರೆ ಕಡೆ ಇಟ್ಟೆ ನೋಡ್ರಿ. ದೀಪ ಮೇಲೆ ಕಂಬ ನೋಡ್ರಿ ಎಷ್ಟು ಉಳ್ದಾವ. ಇವೆಲ್ಲ ಸಾನ್ವಿ ಬರ್ಡೇ ಟೈಮ್ದಾಗ ತಂದಿದ್ದೀವ, ಎಷ್ಟು ಕೊಂಡು ಉಳಿದ್ಬಿಟ್ಟವು.
ಹ್ಞೂ ಇದೇ ಕೋಲ್ ನೋಡ್ರಿ ನಂಗೆ ಮೇನ್ ಬೇಕಾಗಿತ್ತು. ದೇವರಿಗೆ ಸೀರೆ ಉಡ್ಸಕ್ಕೆ ಬಿಂದಿಗೆ ಕಟ್ಟಾಕಿದೆ. ನಾ ಏನೇನೋ ಇಟ್ಟೇನಿ, ಇನ್ನು ಟ್ರೇ ಅದು ಅದಾವ. ಇನ್ನು ಹೊಸ್ದಾಗಿ ಏನಾದರೂ ಡೆಕೋರೇಟ್ ಮಾಡೋಕೆ ಐಟಮ್ಸ್ ಬೇಕಂದ್ರೆ ತೊಗೊಂಡು ಬರಬೇಕು. ಇವೆಲ್ಲ ಅದಾವೆ ಕರೆಂಟ್ ಜೋಡಿಸೋದು ಎಕ್ಸ್ಟ್ರಾ ಐಟಮ್ಸ್ ಅದಾವು. ಲೈಟ್ ಸರ ನೋಡ್ರಿ ಇಷ್ಟು ದೊಡ್ಡದೈತಿ, ಖರೆ ಇದ್ರೊಳಗೆ ಒಂದೊಂದು ಲೈಟ್ ಹತ್ತಂಗೇನೇ ಇಲ್ಲ, ಹಾಗಾಗಿ ಇದನ್ನೇನು ಹಾಕೋದಿಲ್ಲ ನಾನು. ಇದು ಭಾಳ ವರ್ಷದಿಂದ ತೊಗೊಂಡಿದ್ದಿದೆ, ಮೈಸೂರಾಗ ತೊಗೊಂಡು ಬಂದಿದ್ವಿ ನಾವು. ಆದ್ರೆ ಇವಾಗ ರೀಸೆಂಟಾಗಿ ಯಾವುದೂ ತೊಗೊಂಡಿಲ್ಲ. ಈ ಸರಿ ಲೈಟ್ ಸರ ಒಂದು ತೊಗೊಂಡು ಬರ್ಬೇಕು. ಇಷ್ಟು ಅದಾವ್ರಿ ಈಗ ಐಟಮ್ಸ ಡೆಕೋರೇಟ್ ಮಾಡುವ. ಆದ್ರೆ ಇನ್ನು ಹೊರಗಡೆ ಹೋದಾಗ ಇನ್ನೊಂದು ಸ್ವಲ್ಪ ತೊಗೊಂಡು ಬರ್ತೇನೆ. ನನಗೀಗ ಬೇಕಾಗಿತ್ತು ಈಗ. ಇದನ್ನ ಬಾಕ್ಸ ಕೆಳಗೆ ಇಟ್ಕೊಂಡಿರ್ತೇನೆ, ಮ್ಯಾಲೆ ಇಡಂಗಿಲ್ಲ. ಈ ಸ್ಯಾಟರ್ಡೆ ಸಂಡೇದು ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇನೆ ತರಾಕ, ನೋಡೋಣಂತ. ಇಲ್ಲೇ ನಮ್ಮ ಮನೆ ಹತ್ರನ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿರ್ತಾವೆ ಅಂಗಡಿ ಒಳಗೆ. ಆದ್ರೆ ನಾನು ಫ್ರೀ ಮಾಡ್ಕೊಂಡು ಹೋಗಬೇಕು, ನನಗೂ ಎಲ್ಲಿ ಟೈಮ ಸಿಕ್ಕಂಗಿಲ್ಲ, ನೋಡೋಣಂತ ಹೋಗ್ತೀನಿ. ಇನ್ನು ಒಂದಷ್ಟು ಐಟಮ್ಸು ತೊಗೊಂಡು ಬರಬೇಕು. ನನಗೆ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಉಡ್ಸೋಕೆ ಸ್ಟ್ಯಾಂಡ್ ಬೇಕಾಗಿತ್ತು. ಆದ್ರೆ ಸ್ಟ್ಯಾಂಡ್ ತೊಗೊಲೆ ಬ್ಯಾಡ ಅಂತೇಳಿ ಯೋಚನೆ ಮಾಡಾಕತ್ತೀನಿ. ನೋಡೋಣಂತ, ತರೋದಾರು ತೊಗೊಂಡು ಬರ್ತೇನೆ. ಇಲ್ಲಂತಂದ್ರೆ ಹಂಗೆ ವರ್ಷ ಹೆಂಗೆ ಸೀರೆ ಉಡಿಸ್ತಾನಲ್ಲ ಹಂಗೆ ನಾನು ಈ ಸರಿನೂ ಉಡಿಸ್ತೇನೆ. ನಮ್ಮ ಮನೆಯೊಳಗೆ ಒಂದು ಇದೈತಿ, ಏನದು ದೇವ್ರದ್ದು ವರ, ನಾವು ಇದ್ರಾಗ ದೀಪಾವಳಿ ಹಬ್ಬದಾಗ ಇಟ್ಟಾಗ ನೀವು ನೋಡಿರ್ಬೋದು, ಅದು ಫುಲ್ಲು ವಿಗ್ರಹ ಥರನ ಐತಿ, ಅದು ಐತಿ. ಮತ್ತು ಇನ್ನೊಂದು ಸ್ಟ್ಯಾಂಡ್ ತಂದ್ರೆ ಅದು ವೇಸ್ಟ್ ಆಕತಿ. ಹಾಗಾಗಿ ಏನು ತರಿಸ್ಲೆ ಬ್ಯಾಡ ಅಂತೇಳಿ ಯೋಚನೆ ಮಾಡಾತನಿ. ಫಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ಬೇಕಂತ ಅಂದ್ಕೊಂಡೀನಿ ಸ್ಯಾರಿ ಉಡ್ಸೋದು. ಹಂಗೇನ್ರ ಸ್ಯಾರಿ ಉಡ್ಸೋದು ವಿಡಿಯೋ ಮಾಡೀನಿ ಅಂದ್ರೆ ಈ ವ್ಲಾಗ್ಗಿಂತ ಆ ವ್ಲಾಗನ್ನ ಫಸ್ಟ್ ಬರ್ತೈತೆ ನೋಡ್ರಿ. ಯಾಕಂದ್ರೆ ಈ ವ್ಲಾಗ್ ನಾನು ಯಾವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ ಗೊತ್ತಿಲ್ಲ, ಆದ್ರೆ ಸ್ಯಾರಿ ವಿಡಿಯೋ ಮಾತ್ರ ಬೇಗ ಮಾಡಿಬಿಡ್ತೇನೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಸನೇಕ್ ಬಂದು ಬಂದಂಗೆ ಅವಾಗ ಜಾಸ್ತಿ ಸ್ಯಾರಿ ಉಡ್ಸೋ ವೀಡಿಯೋಸ್ ಎಲ್ಲ ನೋಡ್ತಾರೆ ಜನ. ಹಾಗಾಗಿ ಆ ವಿಡಿಯೋನ ಫಸ್ಟು ಅಪ್ಲೋಡ್ ಮಾಡ್ತೀನಿ. ಬರೀ ಇವಾಗ ಸಾನ್ವಿನ ಕರ್ಕೊಂಡು ಬರಕ್ಕೆ ಹೋಗೋಣಂತ. ಟೈಮ್ ಅಂತೂ ಆತು. ಬಂದಿನ ಸಾರು ಒಗ್ಗರಣೆ ಕೊಡ್ಬೇಕು ನಾನು, ಆಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ಆಕಿನ ಕರ್ಕೊಂಡು ಬರ್ತೇನೆ ನೋಡ್ರಿ ಸ್ಕೂಲ್ ಹತ್ರ ಹೋಗಿ.
ಊಟ ಎಲ್ಲ ಮಾಡಿ ಮುಗಿಸಿದ್ದೆ ನೋಡ್ರಿ. ಈಗ ನಮ್ಮ ಮನೆಯವ್ರು ಊಟಕ್ಕೆ ಬರೋದಿಲ್ಲ ಅಂತಂದರು, ಹಾಗಾಗಿ ಸಾನ್ವಿ ನಾನು ಇಬ್ಬರು ಊಟ ಮಾಡಿದ್ದೀವಿ. ಹಂಗೆ ಹೋಗಿ ತರಕಾರಿನೂ ತೊಗೊಂಡು ಬನ್ನೇನ ನೋಡ್ರಿ. ಇಲ್ಲಿ ಹೂ ತರಕಂತ ಹೋದ್ನಿ, ಹೂವು ಮತ್ತು ಹಣ್ಣು. ಆದ್ರೆ ಹೂವಿನವ್ರು ಇನ್ನೂ ಬಂದಿರಲಿಲ್ಲ, ಸಂಜೆ ಮುಂದೆ ಬರ್ತಾರಂತ. ಬರೀ ಹಣ್ಣು ಸ್ವಲ್ಪ ಸೌತೆಕಾಯಿ ಎಲ್ಲ ಬೇಕಾಗಿತ್ತು, ಅದನ್ನಷ್ಟೇ ತೊಗೊಂಡು ಬಂದೇನಿ. ಇನ್ನು ಸಂಜೆ ಮುಂದೆ ಮತ್ತೆ ಇನ್ನೊಂದು ಸರಿ ಹೋಗ್ಬೇಕು ನೋಡ್ರಿ ನಾನು ಹೂ ತರಕ್ಕೆ. ಸಾನ್ವಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಆಮೇಲೆ ತೊಗೊಂಡು ಬರ್ತೀನಿ. ಇವಾಗ ಟೈಮ್ ಬಂದು ಮೂರುವರೆ ಆಗೈತಿ. ಇವಾಗ ಪಟ ಪಟ್ ಅಂತೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಸಂಜೆಗೆ ಮತ್ತೆ ನನಗೆ ಜಾಸ್ತಿ ಕೆಲಸ ಆಕತಿ, ದೇವ್ರ ಸಾಮಾನು ತೊಳೆಯೋದು, ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಹೂವೆಲ್ಲ ತೊಗೊಂಡು ಬಂದು ಮತ್ತೆ ಅದೆಲ್ಲ ಮಾಲಿ ಮಾಡಿ ಇಟ್ಕೋಬೇಕು, ಭಾಳ ಕೆಲಸ ಆಕತಿ. ಹಾಗಾಗಿ ಇವಾಗಿಂದನೇ ಶುರು ಮಾಡ್ಕೋತೀನಿ. ಬರ್ರಿ ಇವಾಗ ಬೇಗ ಬೇಗ ದೇವ್ರ ಮನಿನ ತೊಳಿತೇನಂತೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ನೋಡ್ರಿ, ದೇವ್ರ ಸಾಮಾನು ದೇವ್ರ ಮನೆ ಎಲ್ಲ ತೊಳಿಬೇಕಿತ್ತಲ್ಲ. ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ತೊಳಿಬೇಕಂತನಿ, ತೊಳೆಯೋಕ್ಕಾಗಲಿಲ್ಲ. ಹಾಗಾಗಿ ಮತ್ತು ಹೊರಗಡೆ ತರಕಾರಿ ಎಲ್ಲ ತರಾಕದು ಓಡಾಡಿದ್ನೆಲ್ಲ, ಬ್ಯಾಡ ಅಂತೇಳಿ ಸ್ನಾನ ಮಾಡ್ಕೊಂಡು ಬನ್ನಿ. ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗಿನ ತೊಳೆಯೋಕೆ ಸ್ಟಾರ್ಟ್ ಮಾಡಬೇಕು. ಸಾನ್ವಿಗೆ ಡ್ಯಾನ್ಸ್ ಕ್ಲಾಸ್ ಐತಿ ಈಗ, ಆಕಿಗೆ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದು ನಾನು ತೊಳಿತೀನಿ. ಎಲ್ಲ ನೋಡ್ರಿ, ಎಲ್ಲ ಪಾತ್ರೆ ಎಂಜಲ್ ಪಾತ್ರೆ ಎಲ್ಲ ತೊಳೆದು, ಸಿಂಕ್ ಎಲ್ಲ ತೊಳೆದು ಕ್ಲೀನ್ ಮಾಡೀನಿ. ಮಾಡೇನ ಕಸ ಎಲ್ಲ ಗುಡಿಸಿ ಆಮೇಲೆ ಸ್ನಾನಕ್ಕೆ ಹೋಗಿದ್ನಿ. ಇವಾಗ ದೇವ್ರ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾನೆ. ದೇವ್ರ ಮನೆ ನೋಡ್ರಿ ಎಲ್ಲ ಖಾಲಿ ಮಾಡಿದ್ದಾನೆ. ಇನ್ನು ಬೇಗ ಬೇಗ ಇದಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಐದು ಗಂಟೆ ಆಗಕ್ಕೆ ಇನ್ನು ಐದು ನಿಮಿಷ ಐತಿ. ಸಾನ್ವಿದು ಐದು ಗಂಟೆಗೆ ಡ್ಯಾನ್ಸ್ ಕ್ಲಾಸ್ ಐತಿ, ಇಲ್ಲೇ ನಮ್ಮ ಮನೆ ಎದುರುಗಡೆನಲ್ಲ. ಈಕಿನ ಬಿಟ್ಟು ಬಂದು ಆಮೇಲೆ ನಾನು ದೇವ್ರ ಮನೆ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೋತೀನಿ. ಹಂಗೆ ಸಾನ್ವಿದ ಡ್ಯಾನ್ಸ್ ಕ್ಲಾಸ್ ಮುಗಿದ್ಮೇಲೆ ಆರು ಗಂಟೆಗೆ ಆಕಿನ ಕರ್ಕೊಂಡು ಬಂದು ಮತ್ತು ನಾನು ಹೂ ತರಕ್ಕೆ ಹೋಗಬೇಕು. ಹಂಗೆ ಪಾರ್ಲರ್ಗೆ ಹೋಗ್ಬೇಕು ಅಂದ್ಕೊಂಡೀನಿ ಐಬ್ರೋ ಮಾಡಿಸ್ಕೊಳಕ್ಕೆ. ನೋಡೋಣಂತ ಎಷ್ಟೆಷ್ಟು ಕೆಲಸ ಆಗ್ತತೆ ಏನೋ ಗೊತ್ತಿಲ್ಲ. ಬರೀವಾಗ ಪಟ ಪಟ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ.
ದೇವ್ರ ಸಾಮಾನೆಲ್ಲ ಫಸ್ಟ್ ತೆಗೆದಿಟ್ಟಿದ್ನಿ ಅಡುಗೆ ಮನೆಯೊಳಗೆ. ಇವಾಗ ತೋರಣನೂ ಅದು ಧೂಳಾಗಿತ್ತು, ಅದನ್ನು ನಾನು ವಾಷಿಂಗ್ ಮಷಿನ್ಗೆ ಹಾಕಿರಾತಂತೇಳಿ ತೆಗೆದಿಟ್ನಿ. ಈ ಎಲೆ ನೋಡ್ರಿ, ಸಂಕ್ರಾಂತಿ ಹಬ್ಬದಾಗ ಕಟ್ಟಿದ್ದು, ನಾನು ಬಿಚ್ಚೇ ಇರಲಿಲ್ಲ. ಇವಾಗೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡತ್ತೀನಲ್ಲ, ಹಾಗಾಗಿ ಎಲ್ಲನೂ ಬಿಚ್ಚಾಕತ್ತೀನಿ. ದೇವ್ರ ಮನೆ ಟೈಲ್ಸ್ ಎಲ್ಲ ಒರೆಸ್ಕೋಬೇಕು ಇವತ್ತು. ಟೈಲ್ಸ್ ಒರ್ಸೋಕೆ ನಾನು ನೀರು ಮತ್ತು ಒಂಚೂರು ಕರ್ಪೂರ ಹಾಕಿ ಒರೆಸ್ಕೊಳಕತ್ತೀನಿ ಅಷ್ಟೇ, ಇನ್ನೇನು ಜಾಸ್ತಿ ಹಾಕತ್ತಿಲ್ಲ. ಕರ್ಪೂರನ ನಾವು ಪುಡಿ ಮಾಡಿ ಹಾಕಿ ಒರೆಸೋದ್ರಿಂದ ಸಣ್ಣ ಸಣ್ಣ ಹುಳ ಇರುವೆ ಆ ಥರ ಏನೂ ಬರೋದಿಲ್ಲ. ಹಾಗಾಗಿ ಕರ್ಪೂರ ಹಾಕಿ ಒರೆಸ್ಕೊಂಡಿರ್ತೀನಿ. ಒಂಚೂರು ಬೇಕಂದ್ರೆ ವಿಮ್ ಜೆಲ್ಲನ್ನು ಹಾಕೋಬೋದು. ನಾನು ಯಾವಾಗಲೂ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊತಿರ್ತೇನಲ್ಲ, ಹಾಗಾಗಿ ಅಷ್ಟೊಂದೇನು ಹೊಲಸಾಗಿರಲಿಲ್ಲ. ಸೊ ಬರೀ ಕರ್ಪೂರ ಅಷ್ಟೇ ಹಾಕಿ ಬರೀ ನೀರಿಂದ ಅಷ್ಟೇ ಒರ್ಸಾಕತ್ತಿದ್ನಿ ನೋಡ್ರಿ. ಇವಾಗ ಬೇಗನೆ ಕ್ಲೀನ್ ಆಗಿಬಿಡ್ತು, ಜಾಸ್ತಿ ಹೊತ್ತೇನು ಹಿಡೀಲಿಲ್ಲ ನನಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳಕ್ಕೆ. ನಾವು ಭಾಳ ದಿವ್ಸಕ್ಕೆ ಒಂದು ಸರಿ ಕ್ಲೀನ್ ಮಾಡಿದೀವಿ ಅಂತಂದ್ರೆ ಸಿಕ್ಕಾಪಟ್ಟೆ ಧೂಳಾಗಿರ್ತತಿ. ಅವಾಗ ನಾವು ಏನದು ಸೋಪಿಂದ ಉಜ್ಜಿ ಆಮೇಲೆ ಒರೆಸ್ಕೋಬೇಕಾಗ್ತತಿ. ನಾನಂತೂ ಇವಾಗ ರಾಯರ ಪೂಜೆ ಮಾಡೋಕ್ಕೆ ಶುರು ಮಾಡಿದಾಗಿಂದ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡೇ ಪೂಜೆ ಮಾಡಿರ್ತೀನಿ, ಹಾಗಾಗಿ ಜಾಸ್ತಿ ಏನು ಹೊಲಸಾಗಿರಲಿಲ್ಲ ನೋಡ್ರಿ. ಇವಾಗ ಬೇಗ ಬೇಗ ಒಂದು ಹದಿನೈದು ನಿಮಿಷದೊಳಗೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಇನ್ನು ದೇವ್ರ ಸಾಮಾನು ಅಷ್ಟೇ ತೊಳಿಬೇಕು.
ಹಂಗೆ ದೇವ್ರ ಸಾಮಾನು ತೊಳ್ಯಾಕ ಶುರು ಮಾಡೇನಿ ನೋಡಿರಿ. ಫಸ್ಟ್ ಎಲ್ಲ ದೇವರೆಲ್ಲ ತೊಳ್ಯಾಕತ್ತೀನಿ. ಆಮೇಲೆ ದೀಪ ಆರತಿ ಅದು ಆಮೇಲೆ ತೊಳ್ಕೊಂಡ್ರಾತಂತೇಳಿ ಫಸ್ಟ್ ದೇವರಿಗೆಲ್ಲ ನೋಡಿರಿ ವಿಮ್ ಡ್ರಾಪ್ ಹಾಕಿದ್ದೀನಿ. ನಾನು ಅದು ವಿಮ್ ಡ್ರಾಪ್ ಏನದ ಐತ್ಲ ಡಬ್ಬಿ, ಅದು ಬರೀ ದೇವ್ರಿಗೆ ಅಷ್ಟೇ ನಾನು ಯೂಸ್ ಮಾಡ್ತೀನಿ. ಬೇರೆ ಪಾತ್ರೆ ತೊಳ್ಯಾಕದು ಎಲ್ಲ ಏನು ಯೂಸ್ ಮಾಡ್ಕೊಳಂಗಿಲ್ಲ. ಹಾಗಾಗಿ ಫಸ್ಟ್ ಎಲ್ಲ ಹಾಕಿ ಇವಾಗ ನೀಟಾಗಿ ಉಜ್ಜಾತೇನಿ. ಒಂದು ಹೊಸ ನಾರನ್ನು ತೊಗೊಂಡಿದ್ದೇನೆ, ಸ್ಕ್ರಬ್ಬರು. ಅದು ಏನು ನಾನು ಪಾತ್ರೆ ತೊಳೆಯೋಕ್ಕೆಲ್ಲ ಏನೂ ಯೂಸ್ ಮಾಡೋದಿಲ್ಲ, ಇದಕ್ಕಾಗಿ ನಾನು ಹೊಸ ತೊಗೊಂಡು ಕ್ಲೀನ್ ಮಾಡ್ಕೊಳಕತ್ತೀನಿ. ಇವಾಗ ದೇವ್ರ ಮನ್ಯಾಗ ನಾವು ಗಂಧದ ಕಡ್ಡಿ, ಕರ್ಪೂರ, ಧೂಪ ಎಲ್ಲ ಹಾಕಿರ್ತೇವೆ. ಹಾಗಾಗಿ ಸ್ವಲ್ಪ ಕರ್ರಗಾಗಿರ್ತಾವೆ ದೇವ್ರ, ಮತ್ತು ಒಂಥರ ಜಿಡ್ ಜಿಡ್ಡನೂ ಆಗಿರ್ತಾವೆ. ಅದಕ್ಕಾಗಿ ಈ ರೀತಿ ತೊಳ್ಕೊಂಡಿರ್ತೇನೆ ನೋಡಿರಿ ನಾನು ಯಾವಾಗಲೂ ಅಷ್ಟೆ ಕ್ಲೀನಾಗಿ ತೊಳೆದು ಪೂಜೆ ಮಾಡಿರ್ತೀನಿ. ಎಲ್ಲನೂ ನಾರಾಕಿ ಉಜ್ಜಿ ಇವಾಗೆಲ್ಲನೂ ತೊಳ್ಯತೀನಿ. ಆಮೇಲೆ ಇನ್ನು ಪಿತಾಂಬರಿ ಹಚ್ಚಿ ತೊಳೆಯೋದು ಐಟಮ್ಸ್ ಏನೇನು ಅದಾವಲ್ಲ ಅವನ್ನೂ ತೊಳ್ಕೊಬೇಕು. ಪಿತಾಂಬ್ರಿಲೇ ತೊಳೆದ್ನಿ ಅಂತಂದ್ರೆ ಕೈಯಂತೂ ಫುಲ್ ಇನ್ಫೆಕ್ಷನ್ ಆಕತ್ ನೋಡ್ರಿ ನನಗೆ. ಬರೀ ಸೋಪ್ ಯೂಸ್ ಮಾಡಿರನ ಕೈಯಂತೂ ಫುಲ್ ಒಂಥರ ಕಟ್ ಕಟ್ ಆದಂಗೆ ಆಗಿರ್ತೈತಿ. ಇನ್ನು ಪಿತಾಂಬ್ರಿ ಹಾಕಿರಂತೂ ಸ್ವಲ್ಪ ಜಾಸ್ತಿನ ಇನ್ಫೆಕ್ಷನ್ ಆದಂಗಾಗಿ ಫುಲ್ಲು ಉರಿ ಬರ್ತೈತಿ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಇವಾಗ ನಾನೇ ಮಾಡಬೇಕು ಕೆಲಸ. ಹಾಗಾಗಿ ಉರದ್ರೆ ಉರಿಲಿ ಅಂತೇಳಿ ಮಾಡ್ಕೊಂಡಿರ್ತೀನಿ. ಒಂದು ಹಂಗೆ ಕ್ರೀಮ್ ಐತಿ, ಆ ಕ್ರೀಮ್ ಹಚ್ಕೊಂಬಿಟ್ಟಿರ್ತೀನಿ, ಸ್ವಲ್ಪ ಉರಿ ಕಡಿಮೆ ಆಗ್ತತಿ. ನಂಗೆ ಭಾಳ ವರ್ಷದಿಂದ ನೋಡಿರಿ ಜಾಸ್ತಿ ಪಾತ್ರೆ ತೊಳೆಯೋದು, ಆಮೇಲೆ ಈ ಬಾತ್ರೂಮ್ ಉಜ್ಬೇಕಾದ್ರೆಲ್ಲ ಹಾರ್ಪಿಕ್ಕು ಸೋಪ್ ಪೌಡ್ರೆಲ್ಲ ಜಾಸ್ತಿ ಮುಟ್ತೇವಲ್ಲ, ಆವಾಗೂ ಅಷ್ಟೆ ಫುಲ್ಲು ಕೈಯೆಲ್ಲ ಇನ್ಫೆಕ್ಷನ್ ಆಗಿ ನನಗೆ ಊಟ ಮಾಡೋಕೆ ಬರೋಂಗಿಲ್ಲ, ಅಲ್ಲಿವರೆಗೂ ಕೈ ಉರಿ ಇರ್ತತಿ. ಆದರೆ ಇವಾಗ ಕೈ ಉರಿತೈತೆ ಅಂಥೇಳಿ ಬಿಡೋಕ್ಕಾಗಂಗಿಲ್ಲ, ಬಿಟ್ಟರು ಯಾವಾಗಾದರೂ ನಾನೇ ಮಾಡ್ಕೊಳ್ಳೋದು, ನಾನು ಬರೀ ಆ ಕ್ರೀಮ್ ಹಚ್ಕೊಳ್ಳೋದು ಮತ್ತು ಕೆಲಸ ಮಾಡೋದು ಹಿಂಗೆ ಮಾಡತ್ತಿರ್ತೀನಿ. ತೋರಿಸ್ತೇನಂತ ಒಂದು ವೀಡಿಯೋದೊಳಗೆ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೇನೆ ಅಂಥೇಳಿ.
ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಾತು ನೋಡ್ರಿ. ನಾನು ಕರೆಕ್ಟಾಗಿ ಐದು ಗಂಟೆಗೆ ಶುರು ಮಾಡಿದ್ನಿ, ಈಗ ಐದು ನಲ್ವತ್ತೈದು ಆಗೈತಿ. ದೇವ್ರ ಮನೆ ಎಲ್ಲ ತೊಳೆದು ದೇವ್ರ ಐಟಮ್ಸ್ ಎಲ್ಲ ತೊಳೆದನಿ. ಇನ್ನು ಒಂದು ಒಣ ಬಟ್ಟೆ ತೊಗೊಂಡು ಎಲ್ಲನೂ ಒರೆಸಿ ಜೋಡಿಸಿರ ಮುಗೀತು ನೋಡ್ರಿ ದೇವ್ರ ಮನೆ ಕೆಲಸ. ಇದು ಒಗೆದು ಇಟ್ಟಿರುವಂಥ ಮಡಿ ಬಟ್ಟೆ ಇದು, ಅದರಲ್ಲಿ ನಾ ಒರೆಸ್ತೀನಿ. ಇವನ್ನ ಒರೆಸ್ತಾ ಹಂಗೆ ಇಟ್ಟಿವಿ ಅಂತಂದ್ರೆ ಒಂಥರ ಕಲಿ ಬಿದ್ದಂಗೆ ಆಕಾವು. ಅದಕ್ಕಾಗಿ ನಾನು ಎವ್ರಿ ವೆನಸ್ಡೇ ಏನದು ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ಬುಧವಾರಕ್ಕೊಂದ್ಸರಿ ರಾಯರ ಪೂಜೆ ಮಾಡೋಕೆ ಶುರು ಮಾಡಿದಾಗಿಂದ ಬುಧವಾರಕ್ಕೊಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಗುರುವಾರ ಪೂಜೆ ಮಾಡ್ತೀನಿ. ಅದರ ಮುಂಚೆ ನಾನು ಗುರುವಾರ ಕ್ಲೀನ್ ಮಾಡಿ ಶುಕ್ರವಾರ ಪೂಜೆ ಮಾಡ್ತಿದ್ನಿ. ಪ್ರತಿ ಗುರುವಾರವೂ ಅಷ್ಟೇ ಇದೇ ರೀತಿ ನಾನು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ದೇವರ ಎಲ್ಲ ತೊಳೆದು ನಾನು ಪ್ರತಿ ವಾರ ಪೂಜೆ ಮಾಡ್ತಿದ್ನಿ. ಇವಾಗ ರಾಯರ ಪೂಜೆ ಮಾಡಕತ್ತಾಗಿಂದ ಬುಧವಾರ ಮಾಡತ್ತೀನಿ ನೋಡ್ರಿ, ಗುರುವಾರ ಪೂಜೆ ಮಾಡಿರ್ತೀನಿ. ಅವಾಗೆಲ್ಲನೂ ಹಿಂಗೆ ಮುಂಚಿತವಾಗಿ ಮಾಡಿಟ್ಕೊಂಡ್ಬಿಡ್ತಿದ್ನಿ. ಬೆಳಿಗ್ಗೆದ್ದ ಪೂಜೆ ಮಾಡೋಕೆ ಸರಿ ಹೋಗ್ತಿತ್ತು ಶುಕ್ರವಾರಕ್ಕೊಮ್ಮೆ. ಆದ್ರೆ ಇವಾಗ ಗುರುವಾರ ಮಾಡಕತ್ತೀನಿ. ಆಯ್ತು ನೋಡ್ರಿ, ಈಗ ಎಲ್ಲ ದೇವ್ರ ಮನೆ ಕ್ಲೀನ್ ಆಯಿತು. ಇನ್ನು ಎಲ್ಲನೂ ಒರೆಸಿ ಜೋಡಿಸಿಟ್ಟು ಸಾನ್ವಿನ ಕರ್ಕೊಂಡು ಬರ್ತೇನೆ ಹೋಗಿ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಬಂದು ಹೊರಗಡೆ ಹೋಗೋದಾರ ಹೋಗ್ತೀನಿ. ಒಮ್ಮೆ ಮಳೆ ಬರುವಂಗೆ ಆಗತ್ತದ, ಸ್ವಲ್ಪ ಹನಿ ಹನಿ ಆಗಿ ಹೋತೀಗ. ಮಳೆ ಇರಲಿಲ್ಲ ಅಂದ್ರೆ ಹೋಗ್ತೀನಿ ಪಾರ್ಲರ್ಕದು, ಇಲ್ಲಂತಂದ್ರೆ ಬರೀ ಹೋಗಿ ನಾವು ಒಬ್ಬಾಕಿನ ಹೋಗಿ ಹೂ ತೊಗೊಂಡು ಬಂದ್ಬಿಡ್ತೀನಿ. ಮಳೆ ಬರಾಕತ್ತಿ ಅಂದ್ರೆ ಸಾನ್ವಿನ ಬಿಟ್ಟು ಹೋಗ್ತೇನೆ ಮೇಲ್ಗಡೆ ಮನ್ಯಾಗ. ಇಲ್ಲಂತಂದ್ರೆ ಮಳೆ ಇಲ್ಲಂದ್ರೆ ಆಕಿನೂ ಕರ್ಕೊಂಡು ಹೋಗಿ ಹೂವಷ್ಟ ತೊಗೊಂಡು ಹಂಗೆ ಪಾರ್ಲರ್ಗೆ ಹೋಗಿ ಬರ್ತೇನೆ ನೋಡ್ರಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಹೊಸವು ಬಂದವು ಐಟಮ್ಸ ಎಲ್ಲನೂ ನೋಡ್ಕೊಂಡು ಬರ್ತೇನೆ. ನನಗಲ್ಲಿ ಅಂಗಡಿಯವ್ರವರು ಪರಿಚಯ ಅದಾರು, ಹಾಗಾಗಿ ನಾನೇನಾದರೂ ಈ ಥರ ಐಟಮ್ಸ್ ಏನಾದರೂ ಬೇಕು ತರಿಸ್ಕೊಡ್ರಿ ಅಂದ್ರೂ ಅವ್ರು ನಂಗೆ ತರಿಸ್ಕೊಡ್ತಾರೆ. ಅದಕ್ಕಾಗಿ ಸ್ವಲ್ಪ ಮುಂಚಿತವಾಗಿ ಹೋಗಿ ಬಂದ್ರ ಅಂತ ಅನ್ಕೊಳತ್ತೀನಿ. ಯಾಕಂದ್ರೆ ನಾನು ಹಬ್ಬದ ಟೈಮ್ದಾಗ ಹೋದ್ನಿ ಅಂದ್ರೆ ಅವ್ರಿಗೆ ಪಾಪ ತರ್ಸಕ್ಕೆ ಟೈಮ್ ಇರಂಗಿಲ್ಲ. ಅದಕ್ಕಾಗಿ ಇವಾಗನ ಹೇಳಿದ್ರೆ ಅವ್ರು ನನಗೆ ಏನು ಬೇಕಲ್ಲ ಅದನ್ನು ತರಿಸ್ಕೊಡ್ತಾರೆ. ಹಾಗಾಗಿ ಅಲ್ಲಿ ಅಂಗಡಿಗೆ ಹೋಗ್ಬೇಕಂತ ಅಂದ್ಕೊಂಡೇನಿ ಇವತ್ತು, ನೋಡೋಣಂತ. ಮಳೆ ಇರಲಿಲ್ಲ ಅಂದ್ರೆ ಹೊಕ್ಕೇನಿ. ಇವಾಗ ಆತು ನೋಡ್ರಿ, ಎಲ್ಲ ದೇವ್ರ ಸಾಮಾನನ್ನು ಒರೆಸಿನಿ. ಇನ್ನೆಲ್ಲನೂ ದೇವ್ರ ಮನೆ ಒಳಗೆ ಜೋಡಿಸಿರ ದೇವ್ರ ಕೆಲಸ ಮುಗೀತು. ಬೆಳಗ್ಗೆ ಎದ್ದು ಮನೆ ಗುಡಿಸಿ ಒರೆಸಿ ಮತ್ತೆ ಇನ್ನೊಂದು ಸರಿ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಬೇಕು ನೋಡ್ರಿ. ಬರೀ ಇವಾಗ ಎಲ್ಲನೂ ಜೋಡಿಸ್ತಾರಂತೆ ನೋಡ್ರಿ. ಎಲ್ಲ ಜೋಡಿಸಿದೇನಿ, ತೊಳೆದಿರೋ ಸಾಮಾನು ಇಲ್ಲಿಟ್ಟನಿ. ನಾಳೆ ಬೆಳಿಗ್ಗೆ ಪೂಜೆ ಮಾಡ್ತಾನಲ್ಲ ಅವಾಗನೇ ಎಲ್ಲ ಜೋಡಿಸ್ಕೊತೇನೆ ಅವನ್ನೇ. ಮತ್ತು ರಾಯರ ಫೋಟೋ ಇಲ್ಲಿ ತುಮಕೂರು ಅಜ್ಜಾರ್ದು ಫೋಟೋ ನಾಳೆನ ಒರೆಸಿ ಪೂಜೆ ಮಾಡ್ತೀನಿ. ಹಾಗಾಗಿ ಇದನ್ನ ಒರೆಸ್ಕೊಂಡಿಲ್ಲ, ಇವಾಗ ಹಂಗೆ ಹಾಕಿದ್ದೇನೆ ನೋಡ್ರಿ. ಬೆಳಗ್ಗಿನ ಒಂದು ಸರಿ ಒರೆಸ್ಕೊಂಡು ಪೂಜೆ ಮಾಡಿರಾತಂಥೇಳಿ ನೋಡ್ರಿ. ಇವಾಗ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈ ಹೂವು ಇಲ್ಲಿ ಹಾಕೇನು ನೋಡ್ರಿ, ಹೊಸವ ಇದೇ ಥರ ಸಿಕ್ಕು ಅಂದರೆ ತೊಗೊಂಡು ಬರ್ತೇನೆ ಹಬ್ಬಕ್ಕೆ. ಮುಂಚೆ ಇವನ್ನ ಹಾಕಿದ್ನಿ, ಆದ್ರೆ ತೆಗೆದಿಟ್ಬಿಟ್ಟಿದ್ನಿ ಬ್ಯಾಡ ಅಂಥೇಳಿ. ಊರಿಂದ ಅದು ಪಡದೆ ತೊಗೊಂಬಂದಿದ್ನಲ್ಲ, ಹಾಗಾಗಿ ಅದನ್ನು ಹಾಕಿದ್ನಿ. ಇವಾಗ ಅದನ್ನು ತೆಗೆದಿಟ್ಟು ಮತ್ತೆ ಇವನ್ನ ಹಾಕೇನು ನೋಡ್ರಿ. ಇವಾಗ ಸಿಂಪಲ್ಲಾಗಿ ಚಂದ ಕಾಣಿಸತ್ತೈತಿ ದೇವ್ರ ಮನೆ. ಬರ್ರಿ ಇವಾಗ ಟೈಮ ಆರು ಗಂಟೆ ಆಯಿತು ಕರೆಕ್ಟಾಗಿ. ಇನ್ನು ಸಾನ್ವಿನ ಕರ್ಕೊಂಡು ಬರ್ಬೇಕು ಡ್ಯಾನ್ಸ್ ಕ್ಲಾಸಿಂದ.
ಸಾನ್ವಿನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಇವಾಗ ನಾನು ಹೊರಗಡೆ ಬಂದೇನೆ ನೋಡ್ರಿ. ಇಲ್ಲ ಅಂಗಡಿಗೆ ಬನ್ನಿ, ಏನಾದರೂ ಹೊಸ ಐಟಮ್ಸ್ ತೊಗೊಂಡು ಬಂದಾರನ ಅಂತೇಳಿ. ಆದ್ರೆ ಅವ್ರು ಜಾಸ್ತಿ ತೊಗೊಂಡು ಬಂದಿರಲಿಲ್ಲ, ಇನ್ನೊಂದು ಎರಡು ದಿವ್ಸ ಬಿಟ್ಕೊಂಡು ಬರ್ರಿ ಅವಾಗ ತೊಗೊಂಡು ಬಂದಿರ್ತೀನಿ. ಇನ್ನೂ ಹದಿನೈದು ದಿವಸ ಐತಲ್ಲ ಹಬ್ಬ, ಹಾಗಾಗಿ ಜಾಸ್ತಿ ಏನೂ ತೊಗೊಂಡು ಬಂದಿಲ್ಲ ಅಂತಂದರು. ನಾನು ಅವ್ರಿಗೆ ಸ್ವಲ್ಪ ದುಡ್ಡು ಕೊಡಬೇಕಿತ್ತು, ಅದನ್ನು ಕೊಟ್ಟು ಏನೂ ತೊಗೊಳ್ಳಿಲ್ಲ. ಹಂಗೆ ಬನ್ನಿ, ಒಂದು ದೇವರಿಗೆ ದೇವ್ರ ಮನ್ಯಾಗ ಒಂದು ಕುಂದು ಮನೆ ಬೇಕಾಗಿತ್ತು ಸಣ್ಣದ ದೇವ್ರ ಇಡಕ್ಕೆ, ಅದು ಒಂದು ತೊಗೊಂಡ ಬಂದುಬಿಟ್ನಿ. ಬಂದ ತಕ್ಷಣ ಅಡುಗೆ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದು ನೋಡ್ರಿ. ಅಂದ್ರೆ ಏನೋ ಜಾಸ್ತಿ ಅಡುಗೆ ಮಾಡೋಕೆ ಹೋಗಲಿಲ್ಲ ನಾನು. ಬೆಳಗ್ಗೆದ್ದ ಪರೋಟ ಹಿಟ್ಟಿತ್ತು, ಅವನ್ನ ಪರೋಟ ಮಾಡೀನಿ. ಹಂಗೆ ಸಾಂಬಾರು ಒಗ್ಗರ್ಣೆ ಕೊಟ್ನಿ. ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರೋದಿಲ್ಲ ಅಂದ್ರಲ್ಲ, ಹಾಗಾಗಿ ಸಾಂಬಾರು ಮಾಡಿರಲಿಲ್ಲ ನಾನು. ಇವಾಗ ಬಂದು ಸಾಂಬಾರು ಮಾಡಿ ಪಲ್ಯ ಎಲ್ಲ ಬಿಸಿ ಮಾಡಿ, ಹೂ ತೊಗೊಂಡು ಬರಕ್ಕೆ ಹೋದಾಗ ಹಂಗೆ ಬರುವಾಗ ಬಜ್ಜಿ ತೊಗೊಂಡು ಬಂದಿದ್ನಿ. ಎಲ್ಲನೂ ಹಾಕಿ ನಮ್ಮ ಮನೆಯವ್ರಿಗಂತೂ ಬೇಗ ಊಟ ಕೊಟ್ನಿ ಇವತ್ತು. ಒಂದು ಏಳುವರೆ ಏಳು ಮುಕ್ಕಾಲಿಗೆಲ್ಲ ಅವ್ರು ಊಟ ಮಾಡಿಬಿಟ್ರು. ಹಂಗೆ ನಾನು ಊಟ ಮಾಡೀನಿ. ಊಟ ಮಾಡಿ ಇನ್ನೊಂದು ಸ್ವಲ್ಪ ಕೆಲಸಗಳೆಲ್ಲ ಬಾಕಿ ಇದ್ದು ಅವನ್ನೆಲ್ಲನೂ ನೋಡ್ರಿ ಇವಾಗ ಮಾಡ್ಕೊಳಕತ್ತಿದ್ನಿ. ತರಕಾರಿ ಇತ್ತಲ್ಲ ಅವನ್ನೆಲ್ಲನೂ ಹಂಗೆ ಇಟ್ಟಿದ್ನಿ. ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ ಇಂಥವೆಲ್ಲ ಬೇಗ ಖಾಲಿಯಾಗಿರ್ತಾವೆ ನಮ್ಮ ಮನೆಯೊಳಗೆ, ಅವನನ್ನು ತೊಗೊಂಡು ಬಂದಿದ್ನಿ. ಮತ್ತು ನಾಳೆ ಹಣ್ಣು ಬೇಕಾಗಿತ್ತು ದೇವ್ರಿಗೆ, ಅವನ್ನೆಲ್ಲನೂ ತೊಗೊಂಡು ಬಂದಿದ್ನಿ. ಎಲ್ಲನೂ ಇವಾಗ ಜೋಡಿಸಿ ಫ್ರಿಜ್ ಒಳಗೆ ಇಟ್ಕೊಂಡ್ರಾತಂತೇಳಿ ಎಲ್ಲನೂ ಜೋಡಿಸಿ ಇವಾಗ ಫ್ರಿಜ್ ಒಳಗೆ ಇಟ್ಕೊಳಕತ್ತೀನಿ ನೋಡಿರಿ. ಮುಂಚೆ ನಾನು ಜಿಪ್ಲಾಕ್ ಕವರಲ್ಲಿ ಹಾಕ್ತಿದ್ನಿ, ಅದಕ್ಕೆ ತರಕಾರಿ ಎಲ್ಲ ಹಾಳಾಗತ್ತಂತೇಳಿ ಇವಾಗ ಈ ಥರ ಡಬ್ಬಿ ಒಳಗೆ ಹಾಕಿಟ್ಬಿಟ್ಟಿರ್ತೇನೆ ಫ್ರಿಜ್ ಒಳಗೆ. ಇನ್ನೆಲ್ಲನೂ ಫ್ರಿಜ್ಜಲ್ಲಿ ಜೋಡಿಸಿ ಇಟ್ಕೋಬೇಕು. ಅವತ್ತಿಂದ ತರಕಾರಿ ತಂದು ಅವತ್ತನೇ ಎಲ್ಲ ಈ ರೀತಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿರ್ತೇನೆ. ಮತ್ತು ನಾಳೆ ಇಡೋನು ನಾಡ್ದು ಇಡೋನು ಅಂತಂದ್ರೆ ಅರ್ಧ ತರಕಾರಿ ಎಲ್ಲ ಹೊರಗಡೆನ ಬಾಡಿ ಬಿಟ್ಟಿರ್ತೈತಿ. ಹಾಗಾಗಿ ಎಲ್ಲನೂ ಅವತ್ತಿಂದ ಅವತ್ತು ಕ್ಲೀನ್ ಮಾಡಿ ಈ ರೀತಿ ಜೋಡಿಸಿಟ್ಕೊಂಡ್ಬಿಟ್ಟಿರ್ತೇನೆ ಫ್ರಿಜ್ ಒಳಗೆ. ಇನ್ನು ಹೂವು ಅಷ್ಟು ತೊಗೊಂಡು ಬಂದಿದ್ನಲ್ಲ ಅವನ್ನೆಲ್ಲನೂ ಇವಾಗ ಮಾಲೆಯನ್ನು ಮಾಡಿದ್ದೇನೆ ನೋಡಿರಿ. ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ರಾತ್ರಿ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಇವತ್ತಂತೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು ನನಗೂ. ಹೂವನ್ನು ಬೇಗ ಬೇಗ ಮಾಲೆ ಮಾಡಿ ಇವಾಗ ಎತ್ತಿಟ್ಟು ಬೇಗ ಹೋಗಿ ಮಲ್ಕೊಂಡ್ರೆ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಏಳ್ಬೋದು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಬಾಯ್.